ಭಾರತ್ ಮಾತಾ ಕಿ. ಇವತ್ತಿನ ಈ ಸಭೆಗೆ ಆಗಮಿಸಿ ನೂತನವಾಗಿ ಆಯ್ಕೆಯಾದಂಥ ಬೆಳಗಾವಿ ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷರಾದ ಸನ್ಮಾನ್ಯ ಸುಭಾಷ್ ಪಾಟೀಲ್ ಅವರೇ, ಮಾನ್ಯ ಶ್ರೀ DS Arun ಅವರೇ, ಮಾನ್ಯ ಈರಣ್ಣ ಕಡಾಡಿ ಅವರೇ, ಮಾನ್ಯ ವಿಠಲ್ ಹಲಗೇಕರ್ ಅವರೇ, ಮಾನ್ಯ ಜಗದೀಶ್ ಮೆಟಗುಡ್ ಅವರೇ, ಅರವಿಂದ್ ಪಾಟೀಲ್ ಅವರೇ, ಅನಿಲ್ ಬೆನಕೆ ಅವರೇ, ಬೆಳಗಾವಿ ಲೋಕಸಭಾ ಸದಸ್ಯ ಶ್ರೀಮತಿ ಮಂಗಳಾ ಅಂಗಡಿ ಅವರೇ, ಪ್ರಕಾಶ್ ಅಕ್ಕಲ್ಕೋಟ್ ಅವರೇ, ಸುರೇಶ್ ಮಾರ್ಯಾಡ್ ಅವರೇ, ವೇದಿಕೆ ಮೇಲಿದ್ದಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿ ಗೌರವಾನ್ವಿತ ಅತಿಥಿಗಳೇ ಹಾಗೂ ಜಿಲ್ಲೆಯಿಂದ ಆಗಮಿಸಿದಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿ ಪದಾಧಿಕಾರಿಗಳು ತಮ್ಮೆಲ್ಲರಿಗೂ ಅನಂತ ಅನಂತ ಮತ್ತೊಂದು ಸಲ ನಮಸ್ಕಾರ ಹೇಳುತ್ತಾ, ಇವತ್ತಿನ ಈ ಸಭೆಯಲ್ಲಿ ನಮ್ಮ ಮಾರ್ಗದರ್ಶಕರಾದ ಮಾನ್ಯ DS Arun ಅವರು ಒಂದು ವಿಷಯ ಭಾಳ ಕರೆಕ್ಟಾಗಿ ಹೇಳವ್ರು. ಯಾಕಂದ್ರೆ ನಾವೆಲ್ಲರೂ ಈಗ ಎಲ್ಲರ ತಲೆಯಲ್ಲಿ ಹೆಂಗೆ ಬಂದೈತೆ, ಇಡೀ ದೇಶದಲ್ಲಿ ನಾವು ಈಗಾಗಲೇ ಲೋಕಸಭಾ ಚುನಾವಣೆ ಗೆದ್ದಿದ್ದೀವಿ, ಮತ್ತೊಂದು ಬಾರಿಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾರೆ ಅಂತೇಳಿ ನಮಗೆಲ್ಲರಿಗೂ ವಿಶ್ವಾಸ ಇದೆ. ದೇವ್ರ ದಯದಿಂದ, ಜನರ ಆಶೀರ್ವಾದದಿಂದ ಹಂಗೆ ಆಗುತ್ತೆ ಅಂತೇಳಿ ನಮಗೂ ಸಂಪೂರ್ಣವಾದಂಥ ವಿಶ್ವಾಸ ಇದೆ. ಆದ್ರೆ ನಾವು ಮೈ ಮರಿಬಾರ್ದು. ಯಾಕಂದ್ರೆ ಅವ್ರು ಹೇಳ್ದಂಗೆ ಗೌರವಾನ್ವಿತ ಅಟಲ್ ಬಿಹಾರಿ ವಾಜಪೇಯಿ ಅವರು ಎಷ್ಟು ಕೆಲಸ ಮಾಡಿದರೂ ಜನಕ್ಕೆ ತಲುಪ್ದಿಲ್ಲ. ಅದಕ್ಕೆ ನಾವು ಕಾರ್ಯಕರ್ತರು, ಮುಖಂಡರು, ನಮ್ಮ ಕರ್ತವ್ಯ, ನಮ್ಮ ಡ್ಯೂಟಿ, ನಾವೆಲ್ಲರೂ ಹೋಗಿ ಪ್ರತಿಯೊಬ್ಬರ ಮನೆಗೆ ಸನ್ಮಾನ್ಯ ನರೇಂದ್ರ ಮೋದಿ ಅವರ 10 ವರ್ಷದಲ್ಲಿ ಏನು ಮಾಡಿದ್ರೆ ನಾವು ಜನಕ್ಕೆ ತಲುಪಿಸಿದಾದ್ರೆ ಇನ್ನೂ ಜಾಸ್ತಿ ಸೀಟ್ ನಮ್ಗೆ ಗೆಲ್ತಾವೆ, ಇನ್ನೂ ಜಾಸ್ತಿ ಓಟ್ ನಮ್ಗೆ ಬರ್ತಾವೆ. ಇದನ್ನು ತಾವು ದಯಮಾಡಿ ಎಲ್ಲ ಪದಾಧಿಕಾರಿಗಳು ಕೆಳಗಿದ್ದಂಥ ಕಾರ್ಯಕರ್ತರಿಗೆ ಒಂದು ಸಂದೇಶ ಕೊಟ್ಟಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಇನ್ನೂ ಕರ್ನಾಟಕದಲ್ಲಿ ಗಟ್ಟಿ ಆಗ್ತೈತಿ. ವಿಶೇಷವಾಗಿ ಬೆಳಗಾವಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಇನ್ನೂ ಭಾಳ ಗಟ್ಟಿಯಾಗಿ ನಾವು ಕೆಲಸ ಮಾಡೋಕೆ ಅನುಕೂಲ ಆಗ್ತೈತಿ. ಆ ದೃಷ್ಟಿಯಲ್ಲಿ ತಾವೆಲ್ಲರೂ ಕೆಲಸ ಮಾಡ್ಬೇಕಂತೇಳಿ ನನ್ನ ಕಳಕಳಿ ವಿನಂತಿ ಇದೆ. ಇದ್ರ ಜೊತೆಗೆ ನಾವೆಲ್ಲರೂ, ಯಾಕಂದ್ರೆ ಅರುಣ್ ಅವ್ರು ಹೇಳ್ದಂಗೆ ನಾವೆಲ್ಲರೂ ಮೊನ್ನೆ ವಿಧಾನಸಭಾ ಚುನಾವಣೆಯಲ್ಲಿ ಯಾಕಂದ್ರೆ 66 ಸೀಟಿಗೆ ನಾವು ಸೋತಿದ್ದೀವಿ. ಅಂದ್ರೆ ಯಾಕೆ ಸೋತಿದ್ದೀವಿ, ಏನಾಯ್ತು ಅನ್ನೋದು ತಾವೆಲ್ಲ ಕಾರ್ಯಕರ್ತರಿಗೂ ಗೊತ್ತೈತಿ, ರಾಜ್ಯದ ಜನಕ್ಕೂ ಗೊತ್ತೈತಿ. ಆದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದು ಕೇವಲ 10 ತಿಂಗಳಲ್ಲಿ ಜನ ಇಷ್ಟು ಬೇಸತ್ತಾರಲ್ಲ, ನಮಗೆ 3.5 ವರ್ಷಕ್ಕೆ ಜನ ಬೇಸತ್ತಿದ್ರು, ಆ್ಯಂಟಿ ಇನ್ಕಮೆನ್ಸಿ ಬಂದಿತ್ತು ನಮಗೆ. ಖರೆ ಕೇವಲ 10 ತಿಂಗಳೊಳಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಆ್ಯಂಟಿ ಇನ್ಕಮೆನ್ಸಿ ಇಷ್ಟು ಬಂದಿದೆಯಲ್ಲ. ಸಪೋಸ್ ಏನಾದ್ರೆ 3 ತಿಂಗಳು ಬಿಟ್ಟು ಚುನಾವಣೆ ನಡೆದ್ರೆ ನಾವು ಸುಮಾರು 130 ಸೀಟ್ ಭಾರತೀಯ ಜನತಾ ಪಾರ್ಟಿ ಗೆಲ್ತೇವೆ ಆಮೇಲೆ ಕರ್ನಾಟಕದಿಂದ. ಅಂಥ ವಾತಾವರಣ ಈಗ ಇದೆ. ಅದಕ್ಕೆ ತಾವೆಲ್ಲರೂ ಲೋಕಸಭಾ ಚುನಾವಣೆಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ, ಇದ್ರ ಜೊತೆ ವಿಶೇಷವಾಗಿ ಯಾಕಂದ್ರೆ ಬೆಳಗಾವಿ ಸೌತ್ ನಾರ್ತ್ ಗ್ರಾಮೀಣ ಭಾರತೀಯ ಜನತಾ ಪಾರ್ಟಿ ಸ್ಟ್ರಾಂಗ್ ಬೆಲ್ಟ್ ಐತೆ. ಅದ್ರ ಜೊತೆ ಗೋಕಾಕ್ ಅರ್ಬನ್ ಭಾರತೀಯ ಜನತಾ ಪಾರ್ಟಿ ಸ್ಟ್ರಾಂಗ್ ಬೆಲ್ಟ್ ಇದೆ. ವಿಶೇಷವಾಗಿ ನಾವು ಕಾಳಜಿ ವಹಿಸಬೇಕಾಗಿದ್ದು ರಾಮದುರ್ಗ ವಿಧಾನಸಭಾ ಕ್ಷೇತ್ರ, ಸವದತ್ತಿ, ಬೈಲಹೊಂಗಲ. ಯಾಕಂದ್ರೆ ನಾವು ರಾಮದುರ್ಗಲ್ಲಿ ಹೊಸ ಕ್ಯಾಂಡಿಡೇಟ್ ಕೊಟ್ಟಿದ್ರು ಬರೀ ಕೇವಲ 11,000 ಓಟ್ಲೆ ಸೋತ್ರ ಅವ್ರು. ಹೊಸ ಕ್ಯಾಂಡಿಡೇಟು ಒಂದು ವಾರದಾಗ ಬಂದು ನಮ್ಮ ಪಾರ್ಟಿ ಜಾಯ್ನ್ ಆದ ನಂತರ ತಾವೆಲ್ಲ ಕಾರ್ಯಕರ್ತರು ಮುಖಂಡರು ಅಷ್ಟು ಪ್ರಾಮಾಣಿಕ ಕೆಲಸ ಮಾಡಿ ಇನ್ನೊಂದು ಸ್ವಲ್ಪ ಜೋರಾಗಿ ಮಾಡಿದ್ರೆ ನಾವು ಖಂಡಿತ ಗೆಲ್ತಿದ್ವಿ. ಅಷ್ಟು ಅದಕ್ಕೆ ರಾಮದುರ್ಗ ಕಾರ್ಯಕರ್ತರು ಯಾರೂ ಅಧೈರ್ಯ ಆಗಬಾರ್ದು, ನಿಮ್ಮ ಜೊತೆಗೆ ನಿಂತು ನಾವು ಕೆಲಸ ಮಾಡ್ತೀವಿ. ವಿಶೇಷವಾಗಿ ಬೈಲಹೊಂಗಲ, ಯಾಕಂದ್ರೆ ಜಗದೀಶ್ ಮೆಟಗುಡ್ ಅವ್ರು ಕೇವಲ ಬರೀ 2,500 ಹೋಟ್ಲೆ ಭಾಳ ಇನ್ನೊಂದು ಸ್ವಲ್ಪ 1,500-2,000 ಓಟ್ ತೊಗೊಂಡ್ರೆ ನಾವು ಬೈಲಹೊಂಗಲ ಸೀಟ್ ಗೆಲ್ತಿದ್ದೀವಿ. ಅಷ್ಟೆಲ್ಲ ಯಾಕಂದ್ರೆ ಅಲ್ಲಿ ಯಾಕೆ ಸೋತರು ಏನಾಯ್ತು ಅನ್ನೋದು ತಮಗೆಲ್ಲ ಗೊತ್ತೈತೆ. ಆದರೂ ತಾವೆಲ್ಲರೂ ಕಾರ್ಯಕರ್ತರು ಏನು ನಾವು ನಿಂತು ಸೋತಿದ್ದೀರಿ, ಅಧೈರ್ಯ ಯಾರೂ ಆಗಬಾರ್ದು, ನಿಮ್ಮ ಜೊತೆಗೆ ಇರ್ತೀವಿ. ವಿಶೇಷವಾಗಿ ಸವದತ್ತಿಯಲ್ಲಿ ಸುಮಾರು 16,000 ಮತಗಳನ್ನು ಸೋತರು. ಯಾಕಂದರೆ ಮುಂದಿನ ದಿನಮಾನದಲ್ಲಿ ತಾವೆಲ್ಲ ಅಲ್ಲಿ ಕಾರ್ಯಕರ್ತರು ನಮ್ಮ ಇರ್ಫಾನ್ ಅವರೆಲ್ಲ ಲೀಡ್ ತೊಗೊಂಡು ಕೆಲಸ ಮಾಡ್ಬೇಕು. ಈಗೆಲ್ಲ ಮಾಡತ್ತಿರ್ತಾವೆ, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಲೀಡ್ ಮಾಡಿದ್ದಾರೆ ಲೋಕಸಭೆಗೆ ಭಾಳ ಅನುಕೂಲ ಆಗ್ತದೆ. ಈ ದೃಷ್ಟಿಲಿ 3 ವಿಧಾನಸಭಾ ಕ್ಷೇತ್ರ ನಾವು ಶಕ್ತಿ ತುಂಬುವಂಥ ಕೆಲಸ ಮಾಡ್ತೀವಿ. ಎಲ್ಲ ಅಂದರೆ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರು ಸೇರಿ ಈ ವಿಶೇಷವಾಗಿ 3 ವಿಧಾನಸಭಾ ಕ್ಷೇತ್ರ ಗಮನ ಕೊಡ್ತೀವಿ. 8 ವಿಧಾನಸಭಾ ಕ್ಷೇತ್ರದಲ್ಲಿ ಈ ಸಲ ಹೆಚ್ಚಿನ ಪ್ರಮಾಣದಲ್ಲಿ ಭಾರತೀಯ ಜನತಾ ಪಾರ್ಟಿನ ನಾವು ಲೀಡ್ ಮಾಡೋಣ. ಯಾಕಂದ್ರೆ ಹೋದ ಸಲ ಗೌರವಾನ್ವಿತ ಸುರೇಶ್ ಅಂಗಡಿ ಅವ್ರು 19ರಲ್ಲಿ ನಿಂತಾಗ ಸುಮಾರು ಯಾಕಂದ್ರೆ 3,95,000 ಲೀಡ್ದಿಂದ ಗೆದ್ದಿದ್ರು ಅವರು, 3,95,000 ಗೆದ್ದಿದ್ರು. ನಾವೆಲ್ಲರೂ ಕೂಡಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳಗಾವಿ ಲೋಕಸಭಾನು ಗೆಲ್ತೀವಿ, ಚಿಕ್ಕೋಡಿ ಗೆಲ್ತೀವಿ. ಈ ದೃಷ್ಟಿಯಲ್ಲಿ ನಾವು ನೀವೆಲ್ಲ ಕೂಡಿ ಕೆಲಸ ಮಾಡೋಣ. ನಮ್ಮಲ್ಲಿ ಏನಾರ ಭಿನ್ನಾಭಿಪ್ರಾಯ ವ್ಯತ್ಯಾಸನೆಲ್ಲ ಮರೆತು ಬಿಟ್ಟು ಕೆಲಸ ಮಾಡೋಣ. ವಿಶೇಷವಾಗಿ ಹಿಂದಿನ ಅಧ್ಯಕ್ಷರು ಸಂಜಯ್ ಪಾಟೀಲ್ ಅವರು 4 ವರ್ಷ ಭಾಳ ಒಳ್ಳೆ ಕೆಲಸ ಮಾಡಿದರು. ಅದರಂತೆಯೂ ಸುಭಾಷ್ ಪಾಟೀಲ್ ಅವರು ಯಾಕಂದ್ರೆ ಟೀಮ್ನೆಲ್ಲ ಕರ್ಕೊಂಡು ಇನ್ನೂ ಒಳ್ಳೆ ಕೆಲಸ ಮಾಡಬೇಕಂತ ಹೇಳುತ್ತಾ, ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಈಗಾಗಲೇ 10 ತಿಂಗಳಲ್ಲಿ ಯಾಕಂದ್ರೆ ಒಂದು ಅರುಣ್ ಅವ್ರು ಹೇಳ್ದಂಗೆ ಬರೀ 2 ಕೋಟಿ ಅನುದಾನದಲ್ಲಿ 50 ಲಕ್ಷ ರೂಪಾಯಿ ಕೊಟ್ಟರು, ಅದು ಸರಿಯಾಗಿ ಬಂದಿಲ್ಲ. ಮುಂದಿನ ದಿನಮಾನದಲ್ಲಿ ಜನ ಸಾಕಷ್ಟು ಬ್ಯಾಸತ್ತಿದ್ದಾರೋ, ನಾವು ಸರಿಯಾಗಿ ಅದನ್ನು ಓಟನ್ನು ಕ್ಯಾಪ್ಚರ್ ಮಾಡ್ಕೊಂಡಾರೆ ಅನುಕೂಲ ಆಗ್ತೈತಿ. ಅದಕ್ಕೆ ನಾವೆಲ್ಲರೂ ನರೇಂದ್ರ ಮೋದಿ ಅವ್ರ ವಿಚಾರನ ಮನೆ ಮನೆಗೆ ತಲುಪಿಸಿ ಮತ್ತೊಂದು ಸಲ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಗಟ್ಟಿ ಮಾಡಿ 28 ಕ್ಷೇತ್ರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಗೆಲ್ಕೊಂಡು ಬರುವಂಥ ಕೆಲಸ ಮಾಡೋಣ. ಅದ್ರ ಜೊತೆ ಇನ್ನೊಂದು ಮಾತು ಹೇಳಿ ನಾನು ಮಾತು ಮುಗಿಸ್ತೀನಿ. ಯಾಕಂದ್ರೆ ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷರು ಅರುಣ್ ಜಿ ಅವರು ಹೇಳಿದ್ರು, ಯಾಕಂದ್ರೆ ಸುಮಾರು 700 ಕೋಟಿ ರೂಪಾಯಿ ಅಂದ್ರೆ ಪ್ರೋತ್ಸಾಹಧನ ಬಾಕಿ ಐತೆ. ಯಾಕಂದ್ರೆ ಹಿಂದಲೇ ನಾನು KMF ಅಧ್ಯಕ್ಷ ಕೆಲಸ ಮಾಡಿದಾಗ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ನಾವು 5 ರೂಪಾಯಿ ಪ್ರೋತ್ಸಾಹಧನ 2 ತಿಂಗಳು ಅಷ್ಟೇ ಗ್ಯಾಪ್ ಇಟ್ಕೊಂಡು ಕೇಸ್ ಮಾಡ್ತಿದ್ದೀವಿ. ಇವತ್ತು ಸುಮಾರು 10 ತಿಂಗಳಾದರೂ ರೈತರು ಕೊಡ್ತಾ ಇಲ್ಲ. ಅಂದ್ರೆ ರೈತರು ಭಾಳ ಅಂದ್ರೆ ಕಷ್ಟದಲ್ಲಿ ಅದಾರ. ಅದಕ್ಕೆ ರೈತರನ್ನೂ ನೋಡ್ತಾ ಇಲ್ಲ, ಈ ಕಡೆ ಜನನೂ ನೋಡ್ತಾ ಇಲ್ಲ. ಅದಕ್ಕಿಂತ ಸರ್ಕಾರ ಭಾಳ ದಿವಸ ಈ ರಾಜ್ಯದಲ್ಲಿ ಇರಬಾರ್ದು ಅಂತೇಳಿ ನನ್ನ ಬಯಕೆ, ಎಲ್ಲ ಜನರ ಬಯಕೆ ಐತಿ. ಅದಕ್ಕೆ ಅದ್ರ ಜೊತೆಗೆ ವಿಶೇಷವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಮೊನ್ನೆ ಅಧ್ಯಕ್ಷನ ಆಯ್ಕೆ ಮಾಡೋದ್ನಾಗ ಸಾಮಾಜಿಕ ನ್ಯಾಯ, ಸೋಷಿಯಲ್ ಜಸ್ಟಿಸ್ ಎಷ್ಟು ಚೆನ್ನಾಗಿ ಮಾಡ್ರಿ ಅಂದ್ರೆ ಎಲ್ಲ ಸಮುದಾಯನ ಗಮನದಲ್ಲಿ ಇಟ್ಕೊಂಡು ಕೆಲಸ ಮಾಡ್ರಿ. ಯಾಕಂದ್ರೆ ಚಿಕ್ಕೋಡಿ ಲೋಕಸಭಾಗ ದಲಿತ ಸಮುದಾಯದವ್ರನ್ನ ಒಂದು ಅಧ್ಯಕ್ಷರು ಮಾಡ್ರು, ಬೆಳಗಾವಿ ಗ್ರಾಮಾಂತರ ಪಂಚಮಸಾಲಿ ಲಿಂಗಾಯತರು ಮಾಡಿದ್ರು, ಬೆಳಗಾವಿ ಸಿಟಿಗೆ ಅಂದ್ರೆ OBC ಸಮುದಾಯಕ್ಕೆ ಸೇರಿದವ್ರು ಮಾಡ್ರು. ಅದರಂತೆ ನಮ್ಮ ಉಪಾಧ್ಯಕ್ಷನ ಮರಾಠ ಸಮುದಾಯದ ಅನಿಲ್ ಬೆನಕೆ ಅವ್ರು ಮಾಡಿದ್ರು. ಅಂದ್ರೆ ಸಾಮಾಜಿಕ ನ್ಯಾಯ ಹಿಡ್ಕೊಂಡು ಈ ಥರ ಭಾರತೀಯ ಜನತಾ ಪಾರ್ಟಿ ಕೆಲಸ ಮಾಡತೈತಿ. ಈ ಥರ ಮಾಡಿದ್ದಾರೆ ಮುಂದಿನ ದಿನಮಾನದಲ್ಲಿ ಭಾಳ ಅನುಕೂಲ ಆಗ್ತೈತಿ. ತಾವೆಲ್ಲರೂ ಕಾರ್ಯ ಗಟ್ಟಿಯಾಗಿ ತಾವು ನಿಲ್ರಿ, ನಿಮ್ಮ ಜೊತೆಗೆ ನಾವು ಇರ್ತೈತೆ ಹೇಳುತ್ತಾ ಇವತ್ತಿನ ಸಭೆಯಲ್ಲಿ ಕರೆದು ನನಗೂ ಮಾತನಾಡೋಕೆ ಅವಕಾಶ ಮಾಡಿಕೊಟ್ಟಂಥ ಭಾರತೀಯ ಜನತಾ ಪಾರ್ಟಿ ಎಲ್ಲ ಪದಾಧಿಕಾರಿಗಳಿಗೆ, ಎಲ್ಲ ಮುಖಂಡರಿಗೆ, ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.